ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಸೀತಾಫಲಿಂದ ಮಾಡಿದಂಥ ಐಸ್ ಕ್ರೀಮು. ಕೊನೆತನ ನೋಡಿ, ಹೆಲ್ತ್ ಟಿಪ್ಸ್ ಇದೆ, ಚೆನ್ನಾಗಿರ್ತದೆ. ಈ ರೀತಿಯಾದ ಸೀತಾಫಲಿಂದ ಮಾಡಿದಂಥ ಐಸ್ ಕ್ರೀಮು ಇದು ನೈಸರ್ಗಿಕವಾದ ಸಿಹಿ ಮತ್ತು ಇದರಲ್ಲಿ ಏನು ನಾನು ಶುಗರ್ ಏನು ಹಾಕಿಲ್ಲ. ಒಂದು 3 ನಾನು ಸೀತಾಫಲ್ ತಗೊಂಡಿದ್ದೀನಿ. ಇದರಲ್ಲಿ ಎಲ್ಲ ವಿಟಮಿನ್ ಸಿ ಎಲ್ಲ ಜಾಸ್ತಿ ಆಗಿರ್ತದೆ ಮತ್ತು ನಮ್ಮದು ಇಮ್ಯುನಿಟಿ ಏನಿರ್ತದಲ್ಲ ಅದನ್ನು ಬೂಸ್ಟ್ ಮಾಡ್ತದೆ ಈ ಸೀತಾಫಲ. ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮತ್ತು ಮನೆಯಲ್ಲೇ ತಯಾರಿ ಮಾಡೋದ್ರಿಂದ ಇದರಲ್ಲಿ ಏನು ನಾವು ಆರ್ಟಿಫಿಷಿಯಲ್ ಕಲರ್ಸ್ ಏನು ಹಾಕಿರೋದಿಲ್ಲ. ಮತ್ತು ಭಾಳಷ್ಟು ದಿನ ನಾವು ಫ್ರಿಜ್ಜಲ್ಲಿ ಇಟ್ಟು ತಿನ್ನುವಂಥ ಪರಿಸ್ಥಿತಿಯೂ ಇರಲ್ಲ, ಆರಾಮಾಗಿ ತಿನ್ಬೋದು ಮನೆಯಲ್ಲಿ ಆವಾಗಿಂದ ಮಾಡಿ. ಮತ್ತು ಇದರಲ್ಲಿ ಫೈಬರೆಲ್ಲ ಜಾಸ್ತಿ ಇರ್ತದೆ, ಇದು ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಅಂದರೆ ಡೈಜೆಷನ್ ಎಲ್ಲ ಚೆನ್ನಾಗಿ ಆಗ್ತದೆ ಮತ್ತು ಇದು ಹೆಲ್ದಿಯಾಗಿರ್ತದೆ, ಕ್ರೀಮಿಯಾಗಿ ಟೇಸ್ಟಿಯಾಗಿರ್ತದೆ. ಈ ರೀತಿಯಾದ ಡಿಸರ್ಟೆಲ್ಲ ಆರಾಮಾಗಿ ನಾವು ಮನೆಯಲ್ಲಿ ಮಾಡ್ಕೋಬೋದು. ಈಗ ನಾನು ಒಂದು ಬ್ಲೆಂಡರಲ್ಲಿ ಹಾಕ್ಕೊಂಡಿದ್ದೀನಿ ಎಲ್ಲ ತೆಗೆದು. ಈ ರೀತಿಯಾದ ಬ್ಲೆಂಡರಲ್ಲಿ ಹಾಕ್ಕೊಂಡು ನಾವು ಒಂದು 2ರಿಂದ 3 ನಿಮಿಷ ಎಲ್ಲ ಚೆನ್ನಾಗಿ ರೀತಿ ಬ್ಲೆಂಡ್ ಮಾಡೋದ್ರಿಂದ ಬೀಜ ಮತ್ತು ಪಲ್ಪೆಲ್ಲ ಸಪ್ರೇಟ್ ಆಗ್ತದೆ. ಈ ರೀತಿ ಸಪ್ರೇಟ್ ಮಾಡಿಕೊಂಡು ಒಂದು ಜಾಳಿಗೆಯಲ್ಲಿ ಈ ರೀತಿಯಾಗಿ ನಾವು ಸ್ಟ್ರೈನ್ ಮಾಡ್ಕೊಳ್ಳೋದ್ರಿಂದ ಬೀಜ ಮತ್ತು ಪಲ್ಪೆಲ್ಲ ಸಪ್ರೇಟ್ ಆಗ್ತದೆ. ಸಪ್ರೇಟ್ ಆದಮೇಲೆ ಬೀಜ ಎಲ್ಲ ನಾವು ಒಂದೊಂದಾಗಿ ತಗೊಂಬಿಡುವ. ಈ ರೀತಿಯಾದ ಡೆಸರ್ಟ್ ಎಲ್ಲ ಮನೆಯಲ್ಲಿ ನಾವು ಮಾಡೋದ್ರಿಂದ ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ಸಹ ನಾವು ಆರಾಮಾಗಿ ತಿನ್ಬೋದು. ಯಾವುದೇ ರೀತಿ ಕೆಮಿಕಲ್ಸ್ ಇರುವುದಿಲ್ಲ, ಭಾಳ ದಿನ ಇಟ್ಟು ತಿನ್ನುವಂಥ ಪರಿಸ್ಥಿತಿ ಇರುವುದಿಲ್ಲ. ಚೆನ್ನಾಗಿ ಮನೆಯಲ್ಲಿ ಮಾಡಿ ಆರಾಮಾಗಿ ಟೇಸ್ಟಿಯಾಗಿ ಹೆಲ್ದಿಯಾಗಿ ನಾವು ತಿನ್ಬೋದು ಈ ರೀತಿಯಾಗಿ. ನೋಡಿ, ಎಲ್ಲ ಸಪ್ರೇಟ್ ಮಾಡಿ ನಾನೊಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾನೀಗ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಮಿಕ್ಸರ್ ಜಾರಲ್ಲಿ ಅಷ್ಟು ಹಾಕ್ಕೊಂಡು ಒಂದು ಕೆನೆ ಭರಿತ ಹಾಲು ಇದೆಯಲ್ಲ, ಒಂದು ಕಪ್ ನಾನು ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಹಾಲು ಮತ್ತು ಒಂದು 2ರಿಂದ 3 ನಾನು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕಾಗಿದ್ದರೆ ನೀವು ಒಂದಷ್ಟು ಜಾಸ್ತಿ ಜೇನುತುಪ್ಪನ ಹಾಕ್ಕೋಬೋದು. ಇದೆಲ್ಲ ಹಾಕಿ ಗ್ರೈಂಡ್ರ್ ಮಾಡಿ ಇಟ್ಕೊಂಬಿಡುವ. ಈಗ ಒಂದು ಗ್ಲಾಸಲ್ಲಿ ನಾನು ಏನು ಗ್ರೈಂಡ್ರ್ ಮಾಡಿದ್ನೆಲ್ಲ ಅದನ್ನೆಲ್ಲ ಇದರಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಮತ್ತು ನಮಗೇನೇ ಡ್ರೈ ಫ್ರೂಟ್ಸ್ ಬೇಕಲ್ಲ ಅದನ್ನೆಲ್ಲ ಇದರಲ್ಲೇ ಹಾಕ್ಕೋಬೋದು. ಇದರಲ್ಲಿ ನಾನು ಪಂಪ್ಕಿನ್ಸು ಮತ್ತು ಟೂಟಿ ಫ್ರೂಟಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಬಿಡುವ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡುವ. ಅಂದರೆ ಏನೇನು ಡ್ರೈ ಫ್ರೂಟ್ಸ್ ಹಾಕಿದ್ದೀವಲ್ಲ ಅದೆಲ್ಲ ಅದರಲ್ಲಿ ಮಿಕ್ಸ್ ಆಗಲಿ, ಎಲ್ಲ ಕಡೆ ಹೋಗಲಿ ಅಂತ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಈ ರೀತಿಯಾಗಿ ಕವರ್ ಮಾಡ್ಕೊಂಬಿಟ್ಟಿದ್ದೀನಿ. ಇದನ್ನು ಏನಿಲ್ಲ ಅಂದರೂ ಒಂದು 5ರಿಂದ 6 ತಾಸಷ್ಟು ನಾವು ಫ್ರೀಝರಲ್ಲಿ ಇಟ್ಕೊಂಬಿಡುವ. ಫ್ರೀಝರಲ್ಲಿ ನಾನು ಇಟ್ಕೊಂಡು ಈಗ ನೋಡಿ ಚೆನ್ನಾಗಿ ಆಗಿದೆ. ಮೇಲ್ಗಡೆ ಕವರೆಲ್ಲ ತಗೊಂಬಿಡುವ. ತಗೊಂಡ್ರೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಸ್ತಾಗಿದೆ, ಚೆನ್ನಾಗಿ ಟೇಸ್ಟಿಯಾಗಿದೆ, ಸ್ಮೆಲ್ಲನ್ನು ಚೆನ್ನಾಗಿ ಬರ್ತದೆ. ಈ ರೀತಿಯಿಂದ ಕೈಯಲ್ಲಿ ಉಜ್ಕೊಂಬಿಡುವ. ಇಲ್ಲಾಂದರೆ ಒಂದು 2ರಿಂದ 3 ಸೆಕೆಂಡಷ್ಟು ನಾವು ನೀರಲ್ಲಿ ಇಟ್ಟು ತೆಗೆದ್ರೂ ಪಟ್ಟಂತ ಬರ್ತದೆ ಐಸ್ ಕ್ರೀಮ್. ನೋಡಿ, ಈ ರೀತಿ ಚಾಕು ಸಹಾಯದಿಂದ ನಾನು ಇದನ್ನು ತಗೊಂಬಿಟ್ಟಿದ್ದೀನಿ.
ನಾನಿಲ್ಲೇ ಇದನ್ನು ರೌಂಡ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಬೇರೆ ಶೇಪಲ್ಲೂ ಸಹ ನೀವು ಇದನ್ನು ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ನಾನು ರೌಂಡ್ ರೌಂಡಾಗಿ ಮಾಡ್ಕೊಂಡಿದ್ದೀನಿ. ಇದು ತಿನ್ನಲಿಕ್ಕೆ ಅಷ್ಟೇ ಅಲ್ಲ, ಇದರಲ್ಲಿ ಕ್ಯಾಲ್ಶಿಯಂ ಮತ್ತು ಬೋನಿಗೆ ಹೆಲ್ತ್ಗೆ ಚೆನ್ನಾಗಿರ್ತದೆ. ಬೋನೆಲ್ಲ ಸ್ಟ್ರಾಂಗ್ ಆಗಿರ್ತದೆ, ಹೆಲ್ದಿಯಾಗಿರ್ತದೆ, ಟೇಸ್ಟಿ ಎಲ್ಲ ಹೆಲ್ದಿನೂ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮಕ್ಕಳಿಗೆಲ್ಲ ಇದು ಫೇವ್ರೇಟ್ ಆಗಿರ್ತದೆ, ಅಷ್ಟು ಟೇಸ್ಟಿಯಾಗಿರ್ತದೆ. ಮತ್ತು ಈ ಹಣ್ಣೆಲ್ಲ ನಮಗೆ ಎನರ್ಜೆಟಿಕ್ ಆಗಿರ್ತದೆ. ನಾವು ಈ ಹಣ್ಣು ತಿನ್ನೋದ್ರಿಂದ ಇಡೀ ದಿನ ಎಲ್ಲ ಉತ್ಸಾಹಿಗಳಾಗಿ ಚೆನ್ನಾಗಿರ್ತದೆ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತದೆ, ಇದರಲ್ಲಿ ಜಾಸ್ತಿಯೇ ಇರ್ತದೆ. ಈ ರೀತಿಯಾದ ವೆರೈಟಿ ವೆರೈಟಿಯಾದ ರೆಸಿಪಿ ನೋಡಲು ನನ್ನ ಚಾನಲನ್ನು ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ನೀವು ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.